ಹೇಳ್ಬೋದು.
ಬೇರೆ ಡೈರೆಕ್ಟ್ ಬೇರೆ ಡೈರೆಕ್ಟರ್ಸ್ ಇಲ್ಲಿಗೆ ಬಂದು ಸಿನಿಮಾ ಮಾಡ್ತಾ ಇದ್ದಾರೆ. ಇದಕ್ಕೊಂದು ನಿಮ್ಮ ಒಂದು ಪ್ರತಿಕ್ರಿಯೆ.
It's good ಅಲ್ಲಮ್ಮ. ಒಂದು ಆರ್ಟ್ಗೆ ಬಂದ್ಬಿಟ್ಟು ಯಾವ ಲ್ಯಾಂಗ್ವೇಜಿಂದ ಬರ್ತಾರೆ ಅನ್ನೋದು ಮುಖ್ಯ ಅಲ್ಲ, ಯಾವ ಫಾರ್ಮ್ ಆಫ್ ಸ್ಕ್ರಿಪ್ಟ್ ಬರ್ತಾರೆ ಅನ್ನೋದು ಮುಖ್ಯ. I think if they come out with a good script, it's challenging for our directors also to create newer scripts ಅಷ್ಟೇ. But it's a good one, good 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 thing only.
ಆ, ನನ್ನ ಪ್ರಶ್ನೆ ಡೈಲಾಗ್ ರೈಟರ್ಸ್ಗೆ, ಪ್ರಸನ್ನ ಮತ್ತೆ ಜಯಕೃಷ್ಣ.
ನೀನೇ ಬಾಪ.
ಆ, ಶಿವಣ್ಣನ್ ಸಿನಿಮಾ ಅಂತಂದ್ರೆ ಡೈಲಾಗ್ಸ್ಗೆ ತುಂಬಾ ಪ್ರಿಯಾರಿಟಿ ಇರುತ್ತೆ, ಅದರಲ್ಲಿ ಆಡಿಯನ್ಸ್ ರೆಸ್ಪಾನ್ಸ್ ಗೊತ್ತಾಗುತ್ತೆ. ನಿಮಗೆ ಈ ಸಿನಿಮಾಗೆ ಡೈಲಾಗ್ಸ್ ಬರಿಬೇಕು ಅಂತಂದ್ರೆ ಎಷ್ಟು ಚಾಲೆಂಜ್ ಅಂತ ಅನ್ನಿಸ್ತು ಅಂತ?
ಆ, ಅಂದ್ರೆ ಇದು ತುಂಬಾ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಇದು ನಾರ್ಮಲ್ ಸಿನಿಮಾ ತರ ಇರೋಲ್ಲ. ಈ ಗ್ಲಿಮ್ಸು ಶಿವಣ್ಣ ಇಲ್ಲದೆ ನಾವು ತೆಗ್ದಿರೋದು, ಅದಕ್ಕೆ ಡೈಲಾಗ್ಸ್ ಹೈಲೈಟ್ ಆಗಿದೆ. ಸೊ ಶಿವಣ್ಣನ ಪಾತ್ರ ತುಂಬಾ ವಿಶೇಷವಾಗಿ ಡಿಸೈನ್ ಆಗಿದೆ ಈ ಪಾತ್ರ. ಸೊ ಆ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತಿರುತ್ತೆ. ತುಂಬಾ ಚಾಲೆಂಜಿಂಗ್ ಸ್ಕ್ರಿಪ್ಟ್, ಸ್ಕ್ರಿಪ್ಟೇ ತುಂಬಾ ಚಾಲೆಂಜಿಂಗ್ ಆ್ಯಕ್ಚುಲಿ. ಇದು ಸ್ಕ್ರೀನ್ ಪ್ಲೇ ಮತ್ತೆ ಡೈಲಾಗ್ಸ್ಗೆ ತುಂಬಾ ಇದೆ. ಸ- ಅಣ್ಣ ಹೇಳ್ದಾಗೆ ತುಂಬಾ ಕೆಲಸ ಇದೆ. ನೀವು ನೋಡಿ, ತುಂಬಾ ವಿಶೇಷವಾಗಿರೋ ಸ್ಕ್ರಿಪ್ಟ್ ಅನ್ಸುತ್ತೆ. And Jai sir Telugu version ಮಾಡಿದ್ರು ಅವರು.
ಬೇರೆ ಡೈರೆಕ್ಟರ್ಸ್ ಇಲ್ಲಿಗೆ ಬಂದು ಸಿನಿಮಾ ಮಾಡ್ತಾ ಇದ್ದಾರೆ. ಇದಕ್ಕೊಂದು ನಿಮ್ಮ ಒಂದು ಪ್ರತಿಕ್ರಿಯೆ.
It's good ಅಲ್ಲಮ್ಮ. ಒಂದು ಆರ್ಟ್ಗೆ ಬಂದ್ಬಿಟ್ಟು ಯಾವ ಲ್ಯಾಂಗ್ವೇಜಿಂದ ಬರ್ತಾರೆ ಅನ್ನೋದು ಮುಖ್ಯ ಅಲ್ಲ, ಯಾವ ಫಾರ್ಮ್ ಆಫ್ ಸ್ಕ್ರಿಪ್ಟ್ ಬರ್ತಾರೆ ಅನ್ನೋದು ಮುಖ್ಯ. I think if they come out with a good script, it's challenging for our directors also to create newer scripts ಅಷ್ಟೇ. But it's a good one, good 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 thing only.
ಆ, ನನ್ನ ಪ್ರಶ್ನೆ ಡೈಲಾಗ್ ರೈಟರ್ಸ್ಗೆ, ಪ್ರಸನ್ನ ಮತ್ತೆ ಜಯಕೃಷ್ಣ.
ನೀನೇ ಬಾಪ.
ಆ, ಶಿವಣ್ಣನ್ ಸಿನಿಮಾ ಅಂತಂದ್ರೆ ಡೈಲಾಗ್ಸ್ಗೆ ತುಂಬಾ ಪ್ರಿಯಾರಿಟಿ ಇರುತ್ತೆ, ಅದರಲ್ಲಿ ಆಡಿಯನ್ಸ್ ರೆಸ್ಪಾನ್ಸ್ ಗೊತ್ತಾಗುತ್ತೆ. ನಿಮಗೆ ಈ ಸಿನಿಮಾಗೆ ಡೈಲಾಗ್ಸ್ ಬರಿಬೇಕು ಅಂತಂದ್ರೆ ಎಷ್ಟು ಚಾಲೆಂಜ್ ಅಂತ ಅನ್ನಿಸ್ತು ಅಂತ?
ಆ, ಅಂದ್ರೆ ಇದು ತುಂಬಾ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಇದು ನಾರ್ಮಲ್ ಸಿನಿಮಾ ತರ ಇರೋಲ್ಲ. ಈ ಗ್ಲಿಮ್ಸು ಶಿವಣ್ಣ ಇಲ್ಲದೆ ನಾವು ತೆಗ್ದಿರೋದು, ಅದಕ್ಕೆ ಡೈಲಾಗ್ಸ್ ಹೈಲೈಟ್ ಆಗಿದೆ. ಸೊ ಶಿವಣ್ಣನ ಪಾತ್ರ ತುಂಬಾ ವಿಶೇಷವಾಗಿ ಡಿಸೈನ್ ಆಗಿದೆ ಈ ಪಾತ್ರ. ಸೊ ಆ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತಿರುತ್ತೆ. ತುಂಬಾ ಚಾಲೆಂಜಿಂಗ್ ಸ್ಕ್ರಿಪ್ಟ್, ಸ್ಕ್ರಿಪ್ಟೇ ತುಂಬಾ ಚಾಲೆಂಜಿಂಗ್ ಆ್ಯಕ್ಚುಲಿ. ಇದು ಸ್ಕ್ರೀನ್ ಪ್ಲೇ ಮತ್ತೆ ಡೈಲಾಗ್ಸ್ಗೆ ತುಂಬಾ ಇದೆ. ಸ- ಅಣ್ಣ ಹೇಳ್ದಾಗೆ ತುಂಬಾ ಕೆಲಸ ಇದೆ. ನೀವು ನೋಡಿ, ತುಂಬಾ ವಿಶೇಷವಾಗಿರೋ ಸ್ಕ್ರಿಪ್ಟ್ ಅನ್ಸುತ್ತೆ. And Jai sir Telugu version ಮಾಡಿದ್ರು ಅವರು.